ಕಟ್ಟಿದರು ಫಲವಳಿಯ ಗಣಪನ ಪುಟ್ಟ ಮಂಟಪದಿದುರುಳು, ಪುಟ್ಟ ಮಂಟಪದೆದುರೊಳು. ಶ್ರೇಷ್ಠವಾಗಿಹ ಫಲಗಳೆಲ್ಲವ ಒಟ್ಟುಗೂಡಿಸಿ ಮುದದೊಳು ಕಟ್ಟಿದರು ಫಲವಳಿಯ ಗಣಪನ ಪುಟ್ಟ ಮಂಟಪದಿದಿರೊಳು. ತಳಿರು ತೋರಣಗಳನ್ನು ರಚಿಸುತ್ತ ಕದಳಿ ಕಂಬವ ನಿಲ್ಲಿಸುತ್ತ ವಿಧ ವಿಧವ ಪುಷ್ಪಾದಿಲತೆಗಳ ತಂದು ತಾವು ಶೃಂಗರಿಸುತ್ತ ಕಟ್ಟಿದರು ಫಲವಳಿಯ ಗಣಪನ ಪುಟ್ಟ ಮಂಟಪದಿದಿರೊಳು. ಶ್ರೇಷ್ಠವಾಗಿಹ ಫಲಗಳೆಲ್ಲವ ಒಟ್ಟುಗೂಡಿಸಿ ಮುದದೊಳು ಕದಳಿ ಕಿತ್ತುಳಿ ಮಾದಳೆಯು ಕೆಂದಾಳಿ ನಿಂಬೆಯ ಕಂಚಿಯ ಬದನೆ ಬಾಳೆಯ ಕೊನೆಯು ಮೊದಲಾಗಿರುವ ನಾನಾ ಫಲಗಳ ಕಟ್ಟಿದರು ಫಲವಳಿಯ ಗಣಪನ ಪುಟ್ಟ ಮಂಟಪದಿದಿರೊಳು. ತೊಂಡೆ ಬೆಂಡೆಯ ಚೆಂಡು ಬದನೆಯ ದುಂಡ ಹೀರೆಯ ಗೋವೆಯ ತಂಡ ತಂಡದೊಳಿರುವ ಅಡಿಕೆಯ ಕೊನೆಯ ಬಿಳಿಯಾಲಕ್ಕಿಯ ಹೀರೆ ಬೋರೆಯ ಸವತೆ ಅವರೇ ಹಾಗಿಲ ಮೋಡ್ಕಾಯ್ಗಳ ತಂದು ತಂದು ಚಂದದಿಂದಲೇ ಶೃಂಗರಿಸುತ್ತಲೀಗಲೇ ಕಟ್ಟಿದರು ಫಲವಳಿಯ ಗಣಪನ ಪುಟ್ಟ ಮಂಟಪದಿದಿರೊಳು.